Audio Jungle. Audio Jungle.
ಈ ಚುನಾವಣೆ ನಾನು ಹದಿಮೂರನೇ ತಾರೀಕು ನಾಮಪತ್ರ ಸಲ್ಲಿಸಿದೆ. ಒಬ್ಬ ವಿಧಾನ ಪರಿಷತ್ ಸದಸ್ಯನ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸುವಾಗ ಇಷ್ಟೊಂದು ಸಂಖ್ಯೆಯಲ್ಲಿ ಯಾವುದೇ ಅಭ್ಯರ್ಥಿಗೆ ಬಂದಂತ ನಾನು ನೋಡಿರಲಿಲ್ಲ. ಹಾಗಾಗಿ ಎಲ್ಲ ನನ್ನ ನೆಚ್ಚಿನ ಶಿಕ್ಷಕರು, ಪದವೀಧರರು, ಕಾಂಗ್ರೆಸ್ನ ಕಾರ್ಯಕರ್ತರು, ಮುಖಂಡರು ಬಂದು ಆಶೀರ್ವಾದ ಮಾಡಿದ್ದಾರೆ. ವಿಶೇಷವಾಗಿ ನಾಮಪತ್ರ ಸಲ್ಲಿಕೆ ಇಡೀ ಸರ್ಕಾರನೇ ಬಂದು ನನಗೆ ಆಶೀರ್ವಾದ ಮಾಡ್ತು. ಮುಖ್ಯಮಂತ್ರಿಗಳು ಬಂದಿದ್ರು, ಉಪಮುಖ್ಯಮಂತ್ರಿಗಳು ಬಂದಿದ್ರು, ಆಮೇಲೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಬಂದಿದ್ರು, ಸನ್ಮಾನ್ಯ ಕೆ ಎಚ್ ಮುನಿಯಪ್ಪ ಅವರು ಬಂದಿದ್ರು, ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು ಬಂದಿದ್ರು, ಈ ಶಿಕ್ಷಕರ ಹಿತೈಷಿ ಮಿತ್ರ ಅಂತ ಸನ್ಮಾನ್ಯ ಪುಟ್ಟಣ್ಣ ಎಂ ಎಲ್ ಸಿ ಅವರು ಬಂದಿದ್ರು, ಐದು ಗ್ಯಾರಂಟಿಗಳ ರಾಜ್ಯಾಧ್ಯಕ್ಷ ರೇವಣ್ಣ ಅವರು ಬಂದಿದ್ರು, ನಮ್ಮ ಏನು ಲೋಕಸಭಾ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸೌಮ್ಯ ರೆಡ್ಡಿ ಅವರು, ಗೌತಮ್ ಅವರು, ರಕ್ಷಾರಾಮಯ್ಯ ಅವರು, ಅನೇಕ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ನಮ್ಮ ಎಮ್ ಎಲ್ ಸಿ ರವಿ ಅವರು, ನಜೀರ್ ಅಹಮದ್ ಅವರು, ಹಲವಾರು ಮುಖಂಡರೆಲ್ಲ ಬಂದು ನನಗೆ ಆರೈಸನ್ನ ಒಂದು ಶುಭ ಹಾರೈಸಿದರು. ಅದೆಲ್ಲ ಒಂದು ಕಡೆ ಒಂದು ಶಕ್ತಿಯಾಗಿ ನನಗೆ ಇವತ್ತು ಒಂದು ನಿಮ್ಮೆಲ್ಲರ ಮುಂದೆ ಇಲ್ಲ ಗೆಲ್ಲುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ಶಿಕ್ಷಕನಾಗಿದ್ದಾಗಲಿಂದನೂ ಸಹ ಶಿಕ್ಷಕರ ಸಮಸ್ಯೆಗಳು ಮತ್ತು ಸಂಘಟನೆಗಳೆಲ್ಲ ವಿಚಾರ ಬಂದಾಗ ಅವರ ಬೆನ್ನೆಲುಬಾಗಿ ನಿಂತಿದ್ದೀನಿ. ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ಇವತ್ತೇನು ಮೂವತ್ತಾರು ಎಮ್ ಎಲ್ ಎ ಕ್ಷೇತ್ರಗಳಿದ್ದಾವೆ, ಈ ಮೂವತ್ತಾರು ಎಮ್ ಎಲ್ ಎ ಕ್ಷೇತ್ರಗಳಲ್ಲಿರ್ತಕ್ಕಂಥ ಎಲ್ಲ ಪದವೀಧರರು, ಶಿಕ್ಷಕರು, ಸಂಘಟನೆಗಳು ನನ್ನ ಬೆನ್ನೆಲುಬಾಗಿದ್ದಾವೆ. ಯಾಕೆ ಬೆನ್ನೆಲುಬಾಗಿದೆ ಅಂದರೆ ಸುಮಾರು ಹದಿನೈದು ವರ್ಷಗಳಿಂದ ನಾನು ಇವ್ರ ಸೇವೆಯನ್ನು ಏನು ಮಾಡ್ಕೊಂಡು ಬರ್ತಾ ಇದ್ದೆ. ಕಷ್ಟ ಕಾಲದಲ್ಲಿ ಇವರು ಬೆನ್ನೆಲುಬಾಗಿದ್ದೆ, ಸ್ಪಂದ ಯಾವುದೇ ಸಮಸ್ಯೆಗಳು ಬಂದಾಗ ಸ್ಪಂದಿಸ್ತಾ ಇದ್ದೆ. ಆ ನಿಟ್ಟಿನಲ್ಲಿ ಅವರೆಲ್ಲ ನನ್ನ ಜೊತೆಲಿದ್ದಾರೆ. ಈ ಕರೋನಾ ಇಂಥ ಸಂದರ್ಭಗಳು ಬಂದಾಗ ನಿಮ್ಮ ಪ್ರಶ್ನೆ ಏನಿದೆ, ಅವರಿಗೆ ಪಾಪ ಸಹಾಯ ಎಷ್ಟೋ ನೋವುಗಳನ್ನು ಅನುಭವಿಸಿದ್ರು. ಹಾಗಾಗಿ ಸನ್ಮಾನ್ಯ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರನ್ನ, ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ಕೊಂಡಿದ್ದೀವಿ. ಅಟ್ಲೀಸ್ಟ್ ಅವರಿಗೆ ಏನಾದರೂ ಕಷ್ಟ ಕಾಲದಲ್ಲಿ ಏನಾದರೂ ಅನಾಹುತ ಆದಾಗ ಅವ್ರಿಗೆ ಒಂದು ಗೃಹ ಜೀವ ವಿಮೆ ಮಾಡಿಸುವಂಥದ್ದು, ಗುಂಪು ವಿಮೆ ಮಾಡಿಸ್ತಕ್ಕಂಥದ್ದು, ಗ್ರೂಪ್ ಇನ್ಶೂರೆನ್ಸ್ ಅಂತೀವಿ, ಇಂಥವೇನಾದರೂ ಮಾಡಿದ್ರೆ ಆ ಖಾಸಗಿ ಶಾಲೆಗಳಲ್ಲಿ ದುಡಿತಕ್ಕಂಥ ಶಿಕ್ಷಕರಿಗೆ ಅನುಕೂಲ ಆಗ್ತದೆ ಅಂತ ಅದೊಂದು ಇಟ್ಟಿದ್ದೀವಿ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಸರ್ಕಾರಿ ಶಿಕ್ಷಕರಿಗೂ ಏನು N P S O P S ಅಂತಿದೆ, ಆ ಎನ್ ಪಿ ಎಸ್ ಅನ್ನು ರದ್ದು ಮಾಡಿ ಒ ಪಿ ಎಸ್ ಅನ್ನು ಜಾರಿಗೆ ಮಾಡೋದಿರ್ಬೋದು, ಏಳನೇ ವೇತನ ಆಯೋಗವನ್ನು ಜಾರಿಗೆ ತರಕ್ಕೆ ಸರ್ಕಾರ ಸಿದ್ಧವಾಗಿದೆ, ಈಗ ಈಗಾಗಲೇ ವರದಿ ಸ್ವೀಕಾರ ಮಾಡಿಕೊಂಡಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸರ್ಕಾರ ಮತ್ತು ನಾನು ಈ ಕೆಲಸದಲ್ಲಿ ಇದೀವಿ, ಮುಂದೇನು ಇರ್ತೀವಿ, ಸರ್ಕಾರ ಇದೆ. ಹಾಗಾಗಿ ಇವರೆಲ್ಲರೂ ನೀವೆಲ್ಲ ಆಶೀರ್ವಾದ ಮಾಡಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಈಗ ಸದನದ ಹೊರಗೆ ಇದ್ದು ಕೆಲಸ ಮಾಡ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದ ಇದ್ದರೆ ಸದನದ ಒಳಗೆ ಹೋಗಿನೂ ನನ್ನ ಪ್ರಯತ್ನವನ್ನು ಮಾಡಿ ತಮ್ಮೆಲ್ಲರಿಗೂ ಸಹ ಒಂದಷ್ಟು ನನ್ನ ಸೇವೆ ಮಾಡಲಿಕ್ಕೆ ನಾನು ಸಿದ್ಧನಾಗಿದ್ದೀನಿ. ಎಲ್ಲರೂ ಈ ಪೆನ್ಷನ್ಗೇನೆ ಮೇನ್ ಜೀವ ಜೀವ ನಿರ್ವಹಣೆಗೆ ಎಲ್ಲ ಸರ್ಕಾರಿ ಕೆಲಸ ಬೇಕು ಅಂತಾರೆ. ಪಾಪ ಇಲ್ಲದೇ ಇರೋರಿಗೂ ಸಹ ಅದು ಕಷ್ಟ ಆಗಿದೆ. ಅಂಥವ್ರು ಸಹ ಏನಾದರೂ ಅಟ್ಲೀಸ್ಟು ಒಂದು ಸರ್ಕಾರಗಳು ಚಿಂತನೆ ಮಾಡಬೇಕು. ಅವ್ರ ಭವಿಷ್ಯ ಏನು, ಅರವತ್ತೆಪ್ಪತ್ತು ವರ್ಷ ಆದಮೇಲೆ ರಿಟೈರ್ಡ್ ಆದಮೇಲೆ ಅವ್ರನ್ನ ಸಾಕೋರು ಯಾರು?
ಮಕ್ಕಳ ಭವಿಷ್ಯಕ್ಕೆ.
ಏನೋ ಮಕ್ಕಳು ದೊಡ್ಡವರಾಗಿ ಒಳ್ಳೆಯವರಿದ್ದರೆ ಸಾಕ್ತಾರೆ.
ಹೌದು.
ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ಸಹ ಚಿಂತನೆ ಮಾಡ್ತೀನಿ, ಚಿಂತನೆ ಮಾಡಬೇಕಾಗಿದೆ. ಯಾಕಂದರೆ ಇವತ್ತು ಆ ನಿಟ್ಟಿನಲ್ಲಿ ಕೆಲಸ ಮಾಡಲಿಲ್ಲ ಅಂದರೆ ಪಾಪ ಅವ್ರಿಗೆ ಕಷ್ಟ ಆಗುತ್ತೆ. ಮತ್ತೊಂದು ಪ್ರಶ್ನೆಯನ್ನು ಕೇಳಿದ್ರೆ ನೀವು ಅವರಿಗೆ ನಿವೇಶನಗಳು ಅಟ್ಲೀಸ್ಟ್ ಒಂದು ಸೈಟ್ ಇರಬೇಕು, ಬೆಂಗಳೂರಿಗೆ ಬಂದಿರ್ತಾರೆ ಅಂತ. ಆ ನಿಟ್ಟಿನಲ್ಲಿ ನಾನು ಪದವೀಧರ ಪದವೀಧರರಿಗೆ, ಶಿಕ್ಷಕರಿಗೆ, ಸರ್ಕಾರಿ ನೌಕರರಿಗೆ, ಅರೆ ಸರ್ಕಾರಿ ನೌಕರರಿಗೆ ಒಂದು ಗೃಹ ನಿರ್ಮಾಣ ಸಂಘವನ್ನು ಮಾಡಿದ್ದೀನಿ. ಈಗಾಗಲೇ ದೇವನಹಳ್ಳಿ ಹತ್ರ ಒಂದು ಇನ್ನೂರು ಎಕರೆಯನ್ನು ಪ್ಲ್ಯಾನ್ ಮಾಡ್ತಾ ಇದ್ವಿ. ಅತ್ಯಂತ ಕಡಿಮೆ ದರದಲ್ಲಿ ಆ ನಿವೇಶನ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಎಲೆಕ್ಷನ್ ಇದ್ದಿದ್ದರಿಂದ ಒಂದು ಎರಡು ಮೂರು ತಿಂಗಳು ತಡವಾಯಿತು. ಈಗಾಗಲೇ ಸ ಸಂಘ ಸ್ಥಾಪನೆ ಆಗಿದೆ. ಸುಮಾರು ಜನ ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ತಾವೂ ಸಹ ಯಾರಾದರೂ ಮಾಡ್ಕೋಬೋದು. ಯಾಕಂದರೆ ಇವತ್ತಿನ ಅಪ್ರೂವ್ಡ್ ಲೇಔಟ್ಗಳಲ್ಲಿ ಸಾವಿರ ರೂಪಾಯಿಗಿಂತ ಕಮ್ಮಿ ದರದಲ್ಲಿ ನಾವು ಕೊಡುವಂಥ ನಿವೇಶನ ಪ್ಲ್ಯಾನ್ ಮಾಡ್ತಾ ಇದ್ವಿ. ಹಾಗಾಗಿ ಇದರ ಪ್ರಯತ್ನವನ್ನು ತಾವು ಮಾಧ್ಯಮದವರು ಸಹ ಉಪಯೋಗಿಸ್ಕೋಬೋದು ಅಂತೇಳಿ ತಮ್ಗಳು ತಿಳಿಸ್ಲಿಕ್ಕೆ ಹೇಳ್ತೀನಿ. ವಿಶೇಷವಾಗಿ ಖಾಸಗಿ ಶಾಲಾ ಶಿಕ್ಷಕರು ಮತ್ತು ಶಿಕ್ಷಕರು ಕಡಿಮೆ ಸ ಸಂಬಳ ಇರೋದ್ರಿಂದ ಅವರೆಲ್ಲ ಇದು ಸದುಪಯೋಗ ಮಾಡ್ಕೋಬೋದು. ಆತ್ಮೀಯ ಪದವೀಧರ ಗೌರವಾನ್ವಿತ ಬಂಧು ಬಂಧುಗಳೇ, ಜೂನ್ ತಿಂಗಳು ಮೂರನೇ ತಾರೀಕು ಪದವೀಧರ ಕ್ಷೇತ್ರದ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ನಡೆಯಲಿದ್ದು, ಯಾರೆಲ್ಲ ಪದವೀಧರ ಮತಬಾಂಧವರಿದ್ದೀರಾ, ಈ ಒಂದು ಪದವೀಧರ ಕ್ಷೇತ್ರದಲ್ಲಿ ತಮ್ಮ ಮತವನ್ನ ಎನ್ರೋಲ್ ಮಾಡಿಸಿರ್ತಾರ. ಆದರೆ ನಾವು ಸುಮಾರು ವರ್ಷಗಳ ಈ ಒಂದು ಈ ಮತದ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳುವಂಥ ಕಮ್ಮಿ ಇದ್ದಾರೆ. ಸುಮಾರು ಫಿಫ್ಟಿ ಪರ್ಸೆಂಟ್ಗಿಂತ ಕಮ್ಮಿ ಮತದಾನ ಆಗುತ್ತೆ. ವಿಶೇಷವಾಗಿ ಮನವಿ ಮಾಡ್ತೀನಿ, ಇದೊಂದು ವಿಶೇಷವಾದಂಥ ಮತದಾನದ ಹಕ್ಕು ಸರ್ಕಾರ ನಿಮಗೆ ಕೊಟ್ಟಿದೆ, ಇದನ್ನು ಸದುಪಯೋಗ ಮಾಡಿಸ್ಕೊಳ್ಳಿ. ಒಂದು ಮಾತನ್ನು ಹೇಳ್ತಾರೆ, ಮತವನ್ನ ಮತ್ತು ಮಗಳನ್ನ ಯೋಗ್ಯರಿಗೆ ಕೊಡಬೇಕು ಅಂತ. ನಾವು ಮಗಳನ್ನ ಮಗಳನ್ನು ಕೊಡುವಾಗ ಹಲವಾರು ಕಡೆ ಯೋಚನೆ ಮಾಡಿ ಹಲವಾರು ಜನನ ವಿಚಾರಿಸಿ ನಮ್ಮ ಮಗಳನ್ನು ಕೊಡ್ತೀವಿ. ಯಾಕಂದ್ರೆ ಮಗಳ ಭವಿಷ್ಯ ಮುಖ್ಯ, ಹಾಗಾಗಿ ಮಗಳನ್ನು ಕೊಡ್ತೀವಿ. ಅದೇ ರೀತಿಯಾಗಿ ನಿಮ್ಮ ಮತವನ್ನು ಸಹ ಯಾರು ಇದುವರೆಗೂ ಏನು ನಿಮ್ಮ ಮತವನ್ನು ತಗೊಂಡು ಈ ಪದವೀಧರ ಕ್ಷೇತ್ರದಲ್ಲಿ ಯಾರೆಲ್ಲ ಏನು ಮಾಡಿದ್ದಾರೆ ಅವೆಲ್ಲವನ್ನು ಗಮನಿಸಿ ಯೋಗ್ಯರಿಗೆ ನನ್ನಲ್ಲಿ ನಿಮ್ಗೇನಾದರೂ ಆ ಗುಣಗಳನ್ನು ಇಷ್ಟ ಆಗಿದ್ರೆ ದಯವಿಟ್ಟು ನನಗೆ ಮತವನ್ನು ಕೊಡಿ. ಇದು ಪ್ರಾಶಸ್ತ್ಯ ಮತ. ಏನು ಈ ಒಂದು ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕಳೆದ ಬಾರಿ ನಾಲ್ಕೂವರೆ ಸಾವಿರ ಮತಗಳು ಅಸಿಂಧು ಆಗಿದ್ದಾವೆ. ಹಾಗಾಗಿ ದಯವಿಟ್ಟು ನೀವು ಏನು ಮಾಡಲ್ ಬ್ಯಾ ಬ್ಯಾಲೆಟ್ ಪೇಪರ್ ನಮ್ಮ ಸ್ನೇಹಿತರನ್ನು ತಗೊಂಬಂದು ನಿಮಗೆ ಪರಿಚಯ ಮಾಡ್ತಾರೆ, ನಾನು ರಿಕ್ವೆಸ್ಟ್ ಮಾಡ್ತಾರೆ. ಆ ಸಮಯದಲ್ಲಿ ಈ ಒಂದು ಬ್ಯಾಲೆಟ್ ಪೇಪರಲ್ಲಿ ಅವರು ಕೊಟ್ಟಂಥ ಪೆನ್ನನ್ನು ತಗೊಂಡು ಕ್ರಮ ಸಂಖ್ಯೆ ಇರುತ್ತೆ, ರಾಮೋಜಿಗೌಡ ಅಂತ ಹೆಸರಿರುತ್ತೆ, ಪಕ್ಕದಲ್ಲಿ ಭಾವಚಿತ್ರ ಇರುತ್ತೆ, ಅದರ ಪಕ್ಕದಲ್ಲಿ ಒಂದು ಖಾಲಿ ಬಾಕ್ಸ್ ಇರುತ್ತೆ, ಅದರಲ್ಲಿ ಒಂದು ಗೆರೆ ಎಳೆಯೋದ್ರ ಮುಖಾಂತರ ನೀವು ಮತದಾನ ಮಾಡಬೇಕು. ಮೊದಲು ಪ್ರಾಶಸ್ತ್ಯ ಮತವನ್ನು ಕೊಡಬೇಕು. ನೀವೇನಾದರೂ ಓ ಎನ್ ಇವನ್ನು ಒಂದು ಕನ್ನಡದಲ್ಲಿ ಶೃಂಗಾರ ಮಾಡೋದಾಗ್ಲಿ, ಟಿಕ್ ಹಾಕೋದಾಗ್ಲಿ, ಇಂಟು ಹಾಕೋದಾಗ್ಲಿ, ಅಥವಾ ಒಂದು ಅಂತ ಬರೆದು ಅಥವಾ ಎಲ್ಲರಿಗೂ ಒಂದು ಅಂತ ಬರೆಯೋದಾಗ್ಲಿ, ಇವು ಯಾವುದು ಬರೆದ್ರೂ ಆಗಲ್ಲ. ನಿಮಗೆ ಯಾರಿಗೆ ಮೊದಲನೇ ಪ್ರಾಶಸ್ತ್ಯವನ್ನು ಕೊಡಬೇಕು ಅನ್ಸುತ್ತೋ, ಹಾಗಾಗಿ ನನಗೆ ನಿಮ್ಮ ಮತವನ್ನು ಕೊಡಿ ಅಂತ ಹೇಳ್ತಾ ತಮ್ಮೆಲ್ಲರ ಆಶೀರ್ವಾದ ಇರಲಿ. ಏನು ನಿಮ್ಮ ಆಶೀರ್ವಾದದಿಂದ ನಾನು ಜೈ ಗಳಿಸುವಂಥ ವಿಶ್ವಾಸ ಇದೆ. ಗೆದ್ದಂಥ ಸಂದರ್ಭಗಳಲ್ಲಿ ನೀವು ಕೊಟ್ಟ ಮತ ವ್ಯರ್ಥವಾಗದ ರೀತಿಯಲ್ಲಿ, ಚ್ಯುತಿ ಬರದ ರೀತಿಯಲ್ಲಿ ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಸದನದ ಒಳಗೆ ಮತ್ತು ಹೊರಗೆ ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರ್ತೀನಿ ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತೀನಿ.